ಸರ್ಕಾರಿ ಪ್ರೌಢಶಾಲೆ ಹುಲಸೂರಿನಲ್ಲಿ ಜರುಗಿದ ಸಮಗ್ರ ಶಿಕ್ಷಣ ಕರ್ನಾಟಕ ಸಾಮಾಜಿಕ ಪರಿಶೋಧನೆ ಶಾಲಾ ಸಭೆ. ಶಾಲೆಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಪಾಲಕ ಪೋಷಕರು ಸದಾ ಸಲಹೆ ಸಹಕಾರ ನೀಡಬೇಕು. ಅದರ ಜೊತೆಗೆ ಮಕ್ಕಳ ಕಲಿಕೆಗೆ ಎಲ್ಲ ಪಾಲಕರು ಸದಾ ಶಾಲೆಯೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿರಬೇಕು ಎಂದು ಸಲಹೆ ನೀಡಿದ ತಾಲೂಕು ಸಂಪನ್ಮೂಲ ವ್ಯಕ್ತಿ ಶಿವರಾಜ್ ಜಾಧವ್. ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು, ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಬೆಂಗಳೂರವರ ಸಹಯೋಗದಲ್ಲಿ ಶಾಲಾ ಪರಿಶೋಧನೆ ಹಾಗೂ ಪಾಲಕರ ಸಭೆಯಲ್ಲಿ ಮಾತನಾಡಿದ ಅವರು, ಶಾಲೆಯಲ್ಲಿ ಪರಿಶೋಧನೆ ಮಾಡಿರುವ ಅಂಶಗಳ ಕುರಿತು ಸಮಗ್ರ ಮಾಹಿತಿ ಹಾಗೂ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನವರೆಗೆ ಮಾಡಿರುವ ಖರ್ಚು ವೆಚ್ಚಗಳ ಮಾಹಿತಿ ಸಭೆಗೆ ನೀಡಿದರು. ಮುಖ್ಯ ಗುರುಗಳಾದ ಸೂರ್ಯಕಾಂತ್ ಪಾಟೀಲ್ ಮಾತನಾಡಿ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಪಾಲಕರು ಸದಾ ಶಿಕ್ಷಕರೊಂದಿಗೆ ಸಂಪರ್ಕದಲ್ಲಿರಬೇಕು. ಮಕ್ಕಳು ಮಾನಸಿಕ ಹಾಗೂ ದೈಹಿಕವಾಗಿ ಸದೃಢವಿರಬೇಕಾದರೆ ಮಕ್ಕಳಿಗೆ ಉತ್ತಮ ಆಹಾರ ಹಾಗೂ ಕಲಿಕಾ ವಾತಾವರಣ ಪಾಲಕರು ಮನೆಯಲ್ಲಿ ನಿರ್ಮಿಸಬೇಕು. ಮಕ್ಕಳನ್ನು ಪ್ರತಿಭಾವಂತ, ದಡ್ಡ ಎಂದು ಗುರುತಿಸಬೇಡಿ. ಎಲ್ಲ ಮಕ್ಕಳು ಪ್ರತಿಭಾವಂತರೇ. ಆದರೆ ಮಕ್ಕಳಿಗೆ ಕಲಿಕಾ ವಾತಾವರಣ ಸಿಗದೇ ಇದ್ದಲ್ಲಿ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿಯುತ್ತಾರೆ. ಆದ್ದರಿಂದ ಶಾಲೆಯ ಜವಾಬ್ದಾರಿ ಎಷ್ಟು ಮುಖ್ಯವೋ ಅಷ್ಟೇ ಪಾಲಕ ಪೋಷಕರ ಜವಾಬ್ದಾರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಂಪನ್ಮೂಲ ವ್ಯಕ್ತಿ ನೀಲ್ಕಂಠ ರಾಠೋಡ್, ಹೇಮಲತಾ, ಎಸ್ಡಿಎಂಸಿ ಅಧ್ಯಕ್ಷರಾದ ರಾಜ್ಕುಮಾರ್ ಶಾಂಗ್ಲೂರೆ, ಪಾಲಕರ ಪ್ರತಿ ಕಲ್ಯಾಣಿ ಕಲ್ಯಾಣ್ ಶೆಟ್ಟೆ ಹಾಗೂ ವಿದ್ಯಾರ್ಥಿಗಳ ಪಾಲಕ ಪೋಷಕರು ಭಾಗವಹಿಸಿದರು. ಶಿಕ್ಷಕ ಬಸವರಾಜ್ ಬೋಳೆಗಾಂವ್ಕರ್ ಸ್ವಾಗತಿಸಿದರು. ವಿದ್ಯಾರ್ಥಿನಿ ಸೃಷ್ಟಿ ಸಿದ್ದರಾಮ್ ವಂದಿಸಿದರು.
ಆದಂಥ ಖರ್ಚು ವೆಚ್ಚ ಹಾಗೂ ಇದ್ರ ಜೊತೆನೆ ಶಾಲೆಯಲ್ಲಿರುವಂಥ ವ್ಯವಸ್ಥೆ, ಶಾಲೆಯಲ್ಲಿ ಮಕ್ಕಳು ಯಾವ ರೀತಿ ಓದ್ತಾರೋ ಅಥವಾ ಟೀಚರ್ಸ್ ಯಾವ ರೀತಿ ಓದಿಸ್ತಾರೋ, ಟೀಚರ್ ಟೈಮಿಗೆ ಬರ್ತಾರೋ ಇಲ್ಲೋ, ಟೀಚರ್ ಯಾವ ಥರ ಕ್ಲಾಸ್ ತಗೋತಾರೋ, ಇಂಥವು ಹಲವಾರು ಕ್ವಶನ್ಗಳು, ನೂರ ಮೂವತ್ತ್ನಾಲ್ಕು ಕ್ವಶನ್ಗಳು ಇದಾವೆ ನಮ್ಮ ಹತ್ರ. ಇದರಲ್ಲಿ ವಿಶೇಷ ಪಾಲಕರ ಪೋಷಕರ ಪಾತ್ರ ಏನಂದ್ರ, ಪಾಲಕರು ಮಕ್ಕಳಿಗೆ ಟೈಮ್ ಕೊಡುವಂತ ಸರ್ಕಾರ ವ್ಯವಸ್ಥೆಗೆ ಎಲ್ಲೋ ಕೊಡತ್ತೀವಿ. ಯಾಕಂದ್ರ ಸರ್ಕಾರಿ ಶಾಲೆಗೆ ನಡೆದಂತ ಮಕ್ಕಳು ಓದ್ತಾ ಓದಲ್ಲಂತಿಲ್ಲ. ಹಂಗೆ ಪ್ರೈವೇಟ್ ಶಾಲೆಗೆ ಹೋದ ಮಕ್ಕಳಿಗೆ ನೋಡ್ರಿ ನೀವು, ಶೂಸು, ಸಾಕ್ಸು, ಬೂಟು, ಬಟ್ಟೆ ಇಂಥವೆಲ್ಲ ರೊಕ್ಕ ಕೊಟ್ಟು ಕಲಿಸ್ತೀವಿ.
ದಿನಾಂಕ ಇಪ್ಪತ್ತ್ ಮೂರರಿಂದ ಇಪ್ಪತ್ತೆಂಟರವರೆಗೆ ಸುಮಾರು ಐದು ದಿವಸಗಳ ಕಾಲ ನಮ್ಮ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಮತ್ತು ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ವತಿಯಿಂದ ಇವತ್ತು ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತು ವತಿಯಿಂದ ಶ್ರೀ ಆ, ಶಿವರಾಜ್ ಜಾಧವ್ ಸರ್ ಅವರ ಒಂದು ತಂಡ ನಮ್ಮ ಶಾಲೆಯಲ್ಲಿ ಆ, ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮವನ್ನು ಮಾಡಿದೆ. ಅದಕ್ಕಾಗಿ ಅವರಿಗೆ, ಅವರ ಎಲ್ಲ ಪೂರ್ಣ ತಂಡಕ್ಕೆ ಅವರಿಗೆ ಆ, ಎಲ್ಲ ನಮ್ಮ ಪಾಲಕ ಪೋಷಕರ ವತಿಯಿಂದ ಹಾಗೂ ಶಾಲಾ ವತಿಯಿಂದ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಇಲ್ಲಿ ಇಷ್ಟು ದಿವಸಗಳ ಕಾಲ ಈ ಕಳೆದ ಮೂರು ವರ್ಷಗಳಿಂದ ಶಾಲೆಯಲ್ಲಿ ಮಾಡಿರುವಂತಹ ಖರ್ಚು ವೆಚ್ಚಗಳು, ಮಕ್ಕಳ ಕಲಿಕೆ, ಮಕ್ಕಳ ಅಭ್ಯಾಸ ಪ್ರತಿಯೊಂದನ್ನು ಸಹಿತ ಅವರು ಪರಿಶೋಧನೆಯನ್ನ ಮಾಡಿದ್ದಾರೆ. ಇವತ್ತು ಕೊನೆಯ ದಿನ, ಇವತ್ತು ನಿಮ್ಮ ಜೊತೆ ಮುಕ್ತವಾಗಿ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಅಂದ್ರೆ ಮಕ್ಕಳಿಗೆ ಸಿಗ್ತಕ್ಕಂತಹ ಸೌಲಭ್ಯ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಲ್ಲ ಆ, ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ ಆ, ಪಾಲಕ ಪೋಷಕರಿಗೂ ಎಲ್ಲರಿಗೂ ವಂದನೆಗಳನ್ನು ಹೇಳಿಸಿ ಸಭೆಯನ್ನ ಇಲ್ಲಿಗೆ ಮುಗಿಸುತ್ತೇನೆ. ನಮಸ್ಕಾರ.